ಜಮೀನು ವಿವಾದದ ಹಿನ್ನೆಲೆ ಪರಸ್ಪರ ಲಾಂಗ್ ಹಿಡಿದು ಗಲಾಟೆ ನಡೆಸಿದ್ದಾರೆ ಸಂಬಂಧಿಕರು. ಮಂಗಳಗೋಡ ಪಟ್ಟಣದಲ್ಲಿ ಒಂದು ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮಂಗಳಗೋಡ ಪಟ್ಟಣ ಪ್ರಕಾಶ್ ಗೋಕಾಕ ಹಾಗೂ ಪಾರ್ವತಿ ಗೋಕಾಕ ನಡುವೆ ಪರಸ್ಪರ ಗಲಾಟೆಯಾಗಿದೆ. ಇವರ ಗಲಾಟೆ ನೋಡಿ ನಿಬ್ಬೆರಗಾಗಿದ್ದಾರೆ ಜನ. ಕೈಯಲ್ಲಿ ಮಚ್ಚಿ ಹಿಡಿದು ಪರಸ್ಪರ ಹಲ್ಲೆ ಮಾಡುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಮಾಡ್ಬೇಡ ರವಿ ಮೈ ಮುತ್ತಪ್ಪ ನೀವು ಹೋಗ ಹೋಗ ಸುಮ್ಮನೆ ಹೇಳತ್ತಂತ.
ಕಳ್ಸವನ ಕಳ್ಸವನ.
ಏ ಏ ನೀವು ನೀವು
ಸುಮ್ ಹೋಗ, ಸುಮ್ ಹೋಗಿನ, ಸುಮ್ ಹೋಗ್ರಿ, ಸುಮ್ ಹೋಗೇನ ಹೇಳ್ತಾನ.
ಅಕ್ಕ
ಗೊಂಜಾಳ ಕಡ್ತ ಅಂತ ಹೇಳ್ತಿ.
ಅಕ್ಕ ಬಿಡ್ರಿ, ಹಿರಿಯಾರು ಬರ್ತಾರೆ.
ಎಂಟ ಎಂಟು ದಿವಸ ನಮಗ ಆ ನಮನಿ ಮೊನ್ನೆ ಎಂಟು ಮಂದಿ ಕಳ್ಸಾನ ಅನ್ನ ಗಪ್ಪಗಾರ ಆಗಿದೇವ.
ಹಂಗ ಮಾಡ್ಬೇಡ ಹೋರಿ, ಹೇಳ್ತಿ ಹಿರಿಯಾರು ಬರ್ತಾರ ಅಂತ ಹೇಳ್ತಿ.
ಇಲ್ಲಿ ಮಟ್ಟ ಇವ್ ಕಾಕ ಕಾಕ ಕಿಮ್ಮತ್ ಕೊಡೋದು ಮತ್ ನಮ್ಮನೆ ನಂದೇ ಹೇಳ್ತಾನ ಈಗ.
ಏಯ್ ಏಯ್ ಏ ಮುತ್ತಪ್ಪ ಮಾವ್ ನೀವು ನಾ ಹೇಳ್ತ ಕೇಳಂತ ಹಿರಿಯಾರು ಬರ್ತಾರ ಅಂತ ಹೇಳ್ತದ, ನಿನಗೂ ಹೇಳಕ್ ಬಂದೈತೆ, ಅವ್ರಿಗೂ ಹೇಳತ್ತೆ.
ಏ ಜನ ಗಪ್ಪ ನೀನೆ ಜನ ನಿಲ್ಲ. ಕಡಿ ಮಾತು ಹೇಳಿ ನಮಗ. ಒಮ್ಮೆ ದಿನ ದಿನ ಸಾಯೋಕಿಂತ ಹೋಗ್ತೇವ, ಸತ್ ಹೋಗ್ತೇವ ನಾವ್ ಒಮ್ಮೆ.
ಲಾಂಗ್ ಟೈಮ್ ಬಿಡ ಬಿಡ ಹೇಳ್ತದ.
ಸಾಕಾಗೈತ್ ನಮಗ.
ಏನು ಮಾವ ಐತ್. ಏ ಏ ಏ ನಾವು ಬಾಯ್.
ಮಗ ನೀನ್ ನೀನು
ಕಡಿ ನಾವ್ ಸತ್ತ ಹೋಗ್ತೇವ, ಸಾಕಾಗೈತ್. ಕಡಿ ಬಾ ನಮ್ಮನ, ಕಡಿ ಬಾ.
ಏ ಏ
ದಿನ ದಿನ ಸಾಯೋಕಿಂತ ನಮಗ್ ರಗಡ ಆಗೈತೆ. ಕಡಿ ಬಾ ನಮ್ಮನ, ಕಡಿ ಬಾ, ಕಡಿ
ಗಪ್ ಗಪ್.
ಏ ಮಾವ
ಬಾನೆ. ಅದ್ ಕಸ್ಕೊಲ್ಲ ಕೈಯಾಗಿಂದ.
ಹ್ಯಾಂಗ್ರಿ ಯಾಕ ಏನ್ ನಿಮ್ ನೀವು ಈ ಕಡೆ ತಗೊಂಡಿರ್ತಾರ, ಅವ್ರ ಆ ಕಡೆ ತಗೊಂಡಿರ್ತಾರ, ಯಾಕಡೆ
ಅಲ್ರಿ ಅಣ್ಣ, ನಮ್ಗೆ ಎಂಟು ಬನ್ನಿ ಎಂಟು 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 ಮಂದಿನ ಕರ್ಸ್ಯಾನ್ರಿ ರಾತ್ರಿ ಎಂಟು ಮಂದಿನ ಹಿಂಗ ಅಡ್ಡಾಡಿದೇವ್ ನಾವು. ಮತ್ ಮಾಡ್ಯಾನ.
ಯಪ್ಪ. ಏ ತಜ ದಡಿಗೆ ಮಾಡ್ತಾರ ಬಾರೋ ಮಾರ, ಕಲ್ ಹಿಟ್ಟಾಡ್ತಾರ ಅವ್ರು ಫುಲ್ ಎಲ್ಲಾನೆ.
ಏ ಬರ್ರಿ ಅಣ್ಣ,
ಏ ಕಲ್ ಹಾಕ್ತಾರ ಮಾರ, ಬಾರೋ ಮಾರ, ಕಲ್ ಹಾರತ್ತ ಅವ್ರಿಗೆ.
ಬರ್ರಿ.
ಏ ನೋಡ ಹಂಚಿಕ್ ಬರಾಯ್ತು.
ಸುಮ್ ಹೋಗ ಪಾರವ, ಸುಮ್ ಹೋಗ, ಬೇರೆ ಯಾಕತ್ತೀನಿ.
ಅಲ್ಲಿ ನೀ ಕಾಕ
ಸುಮ್ ಹೋಗ, ಹೇಳ್ತನ ಕೇಳ. ಸುಮ್ ಹೋಗ್ರಿ ಅಣ್ಣ, ಸುಮ್ ಹೋಗ್ರಿ, ಸುಮ್ ಹೋಗ್ರಿ, ಸುಮ್ ಹೋಗ್ರಿ, ಸುಮ್ ಹೋಗ್ರಿ, ಸುಮ್ ಹೋಗ್ರಿ, ಸುಮ್ ಹೋಗ್ರಿ.
ಕಡಿ ಬರ್ರಿ, ನಮಗ್ ಸಾಕಾಗಿ ಸಾಕಾಗಿ. ಈ ಕಡಿ
ಕರ್ಕೊಂಡ್ ಹೋಗ, ಕರ್ಕೊಂಡ್ ಹೋಗಿ ಹೇಳ್ತನ ಕೇಳ, ಕರ್ಕೊಂಡ್ ಹೋಗಿ ಹೇಳ್ತನ ಕೇಳ, ಕರ್ಕೊಂಡ್ ಹೋಗ, ಕರ್ಕೊಂಡ್ ಹೋಗ, ಕರ್ಕೊಂಡ್ ಹೋಗಿ ಹೇಳ್ತನ ಕೇಳ.
ನಮಗ ಕರ್ಕೊಂಡ್ ಅಲ್ಲಿ ಎಂಟು ದಿವಸ ಎಲ್ಲಾರ್ಗಿಂತ ಹಿರಿಯ ಕೆಲಸ ನಾಲ್ಕು ಮಂದಿ ನೀವು ನಮಗ್ ಮಾಡತ್ತೀರಿ.
ಸುಮ್ ಕರ್ಕೊಂಡ್ ಹೋಗ, ಬ್ಯಾರೆ ಯಾಕತ್ತಿ ಸುಮ್.
ಬ್ಯಾರೆ ಅಲ್ಲ, ಎಲ್ಲಾರ್ಗು ನೀ ಹಿರಿಯ ಬುದ್ಧಿ ಹೇಳೋದ್ ಕಷ್ಟ ನೀ ಎಟ್ಟು ಮಾಡತ್ತಿಲ್ಲ ಈಗ.
ಹಾ ಹಾ.